ಪ್ರತಿಯೊಂದು ಆಸ್ತಿಗೂ ಈ ಖಾತೆ ಪಡೆಯುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ರೀತಿಯ ಕಟ್ಟಡ ನಿವೇಶನಗಳಿಗೆ ಆಸ್ತಿ ತೆರಿಗೆ ನಿರ್ಧರಣೆಗೊಳಿಸಿ ಪಾವತಿಗೊಳಿಸಿಕೊಳ್ಳಲಾಗಿದೆ. ನಂತರ ಆಸ್ತಿ ಮಾಲೀಕರಿಂದ ಅವಶ್ಯಕ ದಾಖಲಾತಿಗಳನ್ನು ಪಡೆದು ಈ ಖಾತಾ ದಾಖಲಾತಿ ನೀಡಲಾಗುವುದು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ಹೇಳಿದ್ದಾರೆ.
ವಾರ್ಡಲ್ಲಿ ಇವತ್ತು ಕಾಲ್ಬಸವೇಶ್ವರ ನಗರಕ್ಕೆ ಬಂದು ನಾವು ಈ ದಿನ ಈ ಆಸ್ತಿ ಖಾತಾ ಅಭಿಯಾನದ ಅಂದರೆ ಮನೆ ಮನೆ ಭೇಟಿ ಮಾಡಿ ಎಲ್ಲ ಹಕ್ಕು ಹಕ್ಕು ಪ ಅಂದರೆ ಈ ಆಸ್ತಿ ಕೊಡುವ ಬಗ್ಗೆ ಅಂದರೆ ಜ ಜನಜಾಗೃತಿ, ಜನರಿಗೋಸ್ಕರ ಜನ ಮನೆಗೆ ಮನೆ ಬಂದು ಈ ಆಸ್ತಿ ಕೊಡಬೇಕೆಂದು ಜನರು ಜನರಿಗೋಸ್ಕರ ಇವತ್ತು ಈ ದಿನ ನಾವು ಈ ಈ ಆಸ್ತಿ ಅಭಿಯಾನವನ್ನು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಹಾಗೆ ಈ ಜ ಈ ಜನರು ಇದನ್ನು ಈ ಆಸ್ತಿ ಅಂದರೆ ಅವರ ಏನು ಮನೆ ಆಸ್ತಿ ಬಗ್ಗೆ ಅಂದರೆ ಸ್ವಂತ ಆಸ್ತಿ ಮಾಡ್ಕೊಳಕ್ಕೋಸ್ಕರ ನಾವು ಇವತ್ತು ಈ ಆಸ್ತಿ ಕೊಡೋಕ್ಕೆ ಮನೆ ಮನೆ ಭೇಟಿ ಮಾಡಿದ್ವಿ.
ಈ ಆಸ್ತಿ ಮಾಡಿಸ್ಕೊಳ್ಳೋಕೆ ಫಲಾನುಭವಿಗಳು ಏನೇನು ಡಾಕ್ಯುಮೆಂಟ್ಸ್ಗಳು ಕೊಡ್ಬೇಕು ಸರ್?
ಹ್ಞೂ ಈ ಆಸ್ತಿ ಮಾಡಿಸ್ಕೊಳಕ್ಕೆ ಅವ್ರಿಗೆ
ಕಂದಾಯ ದಾಖಲೆ.
ನಮೂನೆ ಮೂರು ಎ ರಿಜಿಸ್ಟ್ರಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತು ಸಾಬೀತುಪಡಿಸುವ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರ, ಸರ್ಕಾರ ಅಥವಾ ಸರ್ಕಾರದ ನಿಗಮ ಮಂಡಳಿಯಿಂದ ನೀಡಲಾದ ಹಕ್ಕುಪತ್ರಗಳು, ಮಂಜೂರಾತಿ ಪತ್ರಗಳು, ಕಂದಾಯ ಇಲಾಖೆಯಿಂದ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ನೀಡಲಾದ ಹಕ್ಕುಪತ್ರ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ದೃಢೀಕರಣ ಪತ್ರ, ನಿವೇಶನಗಳು ಬಿಡುಗಡೆ ಪತ್ರ ಮತ್ತು ನಕ್ಷೆ, ಪ್ರಸಕ್ತ ಸಾಲಿ ಪ್ರಸಕ್ತ ಸಾಲಿನವರೆಗೆ ಋಣಭಾರ ಪ್ರಮಾಣ ಪತ್ರ, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ನಲ್ಲಿ ಸಂಪರ್ಕವಿದ್ದಲ್ಲಿ ನಲ್ಲಿ ಕಂದಾಯದ ರಸೀದಿ, ಮಾಲೀಕರ ಭಾವಚಿತ್ರ ಮತ್ತು ಸ್ವತ್ತಿನ ಜಿ ಪಿ ಎಸ್ ಭಾವಚಿತ್ರ, ಮಾಲೀಕರ ಗುರುತಿನ ದಾಖಲೆ ದಾಖಲೆ ಪ್ರತಿ. ಇಷ್ಟು ಇವರು ನಮಗೆ ಪಟ್ಟಣ ಪಂಚಾಯತಿ ನಮ್ಮ ಏನು ಆಫೀಸ್ ತಂದು ಕೊಟ್ಟರೆ ನಾವು ಅವರಿಗೆ ಈ ಆಸ್ತಿಯನ್ನು ನಾವು ದೃಢೀಕರಣ ಪತ್ರ ನಾವು ನೀಡ್ತೀವಿ.
ಈ ಒಂದು ವಾರ್ಡಿನಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಸರ್ ಇವತ್ತು ಈ ಈ ಖಾತೆ?
ಈ ವಾರ್ಡಿನಲ್ಲಿ ಎಂಬತ್ತು ಜನ ಫಲಾನುಭವಿಗಳಿದ್ದಾರೆ. ಅಂದರೆ ಸರ್ಕಾರದಿಂದ ಇವರಿಗೆ ಎಂಬತ್ತು ಏನು ಹಕ್ಕುಪತ್ರ ವಿತರಣೆ ಮಾಡಿದರೆ ಆ ಎಂಬತ್ತು ಹಕ್ಕುಪತ್ರಕ್ಕೆ ನಾವು ಈ ಆಸ್ತಿ ನೋಂದಣಿ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸರ್, ನಾನು ಕಾವಲು ಬಸ್ಸಿರೋದ್ರ ರೈತಾಪಿ ಕೂಲಿಲೆಲ್ಲ ಮಾಡ ಮಾಡ್ಕಂತ ಜನ ಪಾಪ. ಸುಮಾರು ಉದ್ದೇಶಪೂರ್ವಕವಾಗಿ ಒಂದು ನಲವತ್ತು ಮನೆ ಎಸ್ದಾಗ ಹೆಚ್ಚುವರಿ ಮನೆ ಕಟ್ಟಿ ಕಟ್ಕೊಂಡಿದ್ದಾರೆ ಸರ್. ಅವ್ರಿಗೆ ಏನಾದರೂ ಮಾಡಿ ಒಂದು ಡಿ ಸಿ ಆದೇಶದಿಂದ ಮತ್ತು ತಾಲೂಕು ಇದರಿಂದ ನಮ್ಮ ಚೀಫ್ ಆಫೀಸರ್ ಕಡೆಯಿಂದ ಏನಾದರೂ ಒಂದು ಆದರೆ ಒಳ್ಳೆ ಅವ್ರಿಗೂ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ಪ ಎಲ್ಲ ಮಹಿಳೆ ಕೂಲಿ ಮಾಡ್ತಕ್ಕಂಥ ಜನ ಪಾಪ. ಇವತ್ತು ಟೆಂಪೋದಿಂದ ಪಾಪ ಏಳು ಗಂಟೆಗೆ ಹೋದರೆ ಪಾಪ ಎರಡು ಗಂಟೆ ಮೂರು ಗಂಟೆ ಪ ಕೂಲಿ ಮಾಡೋದು ನೋಡಿ ಸರ್, ಇದೊಂದು ಅವಕಾಶ.
ಎಂಬತ್ತು ಆಸೆ ಇದೆ ಬಿಟ್ಟು ಹೆಚ್ಚು ಹೆಚ್ಚುವರಿ ನಾವು ಒಂದು ನಲ್ವತ್ತೈವತ್ತು
ಹ್ಞೂ ಆ, ಆ, ಸರ್, ಇವತ್ತು ಎಂಬತ್ತು ನಮ್ಮ ನಿವೇಶನದಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ಪಾಪ. ಇನ್ನು ಅರವತ್ತು ಎಪ್ಪತ್ತು ಜನಕ್ಕೆ ಪಾಪ ಏನೋ ನಿವೇಶನ ಇಲ್ಲ. ಅವ್ರಿಗೆ ಏನಾದರೂ ಕಲ್ಪಿಸ್ಕೊಡೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸರ್ ನಮ್ಮ ಆ, ಮುಖ್ಯ ಅಧಿಕಾರಿ.
ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕಾವಲು ಬಸವೇಶ್ವರ ನಗರದಲ್ಲಿ ಈ ಖಾತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ವೇಳೆ ಗ್ರಾಮಸ್ಥ ಬೋರಣ್ಣ ಮಾತನಾಡಿದರು. ಸ್ಥಳದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಸಿಬ್ಬಂದಿಗಳಾದ ದ್ವಿತೀಯ ದರ್ಜೆ ಸಹಾಯಕ ಟಿ ತಿಪ್ಪೇಸ್ವಾಮಿ, ಗಣಕಯಂತ್ರ ನಿರ್ವಾಹಕ ಅಭಿಷೇಕ್, ದಯಾನಂದ್, ಮಧು, ಗ್ರಾಮಸ್ಥರಾದ ಬಡಗಿ ತಿಪ್ಪೇಸ್ವಾಮಿ, ಬೋರಣ್ಣ, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಮತಾ, ಅಂಗನವಾಡಿ ಶಿಕ್ಷಕಿ ವೀಣಾ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.